ಹೆಸರು ಮುಕ್ತ ಎಕ್ಸಿಕ್ಯೂಟಿವ್ ಇಂಜಿನಿಯರಾ ಇನ್ಚಾರ್ಜ್ ಇದಕ್ಕೆ ಇನ್ಚಾರ್ಜ್. ನಮಸ್ಕಾರ ಸ್ನೇಹಿತರೆ, ನೋಡಿ ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮುಕ್ತ ಅಂತೆ. ಈ ವೈಟ್ ಟಾಪಿಂಗ್ ಮಾಫಿಯಾಗೆ ಕಿಂಗ್ ಪಿನ್ ಆಕೆ. ಯಾಕೆ ಕಿಂಗ್ ಪಿನ್ ಅಂತಂದ್ರೆ ನಾನು ನಿಮಗ್ ತೋರಿಸ್ತಾ ಇರೋದು ನಾನು ನಿಮಗ್ ತೋರಿಸ್ತಾ ಇರೋದು G K V K road. ನೋಡಿ, ಚೆನ್ನಾಗಿರೋ ರೋಡನ್ನ ಈಕೆ ಮುಕ್ತ ಅನ್ನೋ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನೋಡಿ, ಇದು G K V K road, ಇದು G K V K road, ಇದು ಮಾಲ್ ಆಫ್ ಏಷ್ಯಾ. ಈ ಮಾಲ್ ಆಫ್ ಏಷ್ಯಾಗೋಸ್ಕರ ಚೆನ್ನಾಗಿರೋ ರೋಡ್ ಮೇಲೆ ವೈಟ್ ಟಾಪಿಂಗ್ ಮಾಡ್ತಾ ಇದ್ದಾರೆ. ಸುಮಾರು ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಬಿಬಿಎಂಪಿ ಅವರು ಈ ಮಾಲ್ ಆಫ್ ಏಷ್ಯಾಗೋಸ್ಕರ ಚೆನ್ನಾಗಿರೋ ರೋಡ್ ಮೇಲೆ ವೈಟ್ ಟಾಪಿಂಗ್ ಮಾಡ್ತಾ ಇದ್ದಾರೆ. ನಾನ್ ಮೊನ್ನೆ ಇದನ್ನೇ ತೋರಿಸಿದ್ದು ನಿಮ್ಗೆ. ನೋಡಿ, ಚೆನ್ನಾಗಿರೋ ರೋಡು, ನೋಡಿ ಚೆನ್ನಾಗಿದೆ ರೋಡು. ಐವತ್ತಾರು ಲಕ್ಷ ಖರ್ಚು ಮಾಡಿ ಒಂದು ವರ್ಷದ ಹಿಂದೆ ಮಾಡದಂತ ರೋಡ್ಗೆ ಜಸ್ಟ್ because ಈ ಮಾಲ್ ಆಫ್ ಏಷ್ಯಾ ನೋಡಿದ್ದು ಜಿ ಕೆ ವಿ ಕೆ ಪಕ್ಕದಲ್ಲಿದೆ ಮಾಲ್ ಆಫ್ ಏಷ್ಯಾ. ಇದಕ್ಕೋಸ್ಕರ ಇಪ್ಪತ್ ನಿಮ್ ದುಡ್ಡು ಬಿಬಿಎಂಪಿ ಕಟ್ತಾರೋ ನಿಮ್ ದುಡ್ಡಲ್ಲಿ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಆ ವೈಟ್ ಟಾಪಿಂಗ್ ಮಾಡ್ಕೊಡ್ತಾವ್ರೆ ಈ ಮಾಲ್ ಆಫ್ ಏಷ್ಯಾ ಅವ್ರಿಗೆ. ಬೆಂಗಳೂರಲ್ಲಿ ಆ ಸರ್ಜಾಪುರ್ ರೋಡಲ್ಲಿ ಬರೀ ಕಿತ್ತೋಗಿರೋ ರೋಡು ನೋಡಿ. ಇಲ್ಲಿ ಎಂ ಎಲ್ ಎಗಳು ಸರ್ಕಾರದವರು ಆಂಧ್ರ ಅವ್ರಿಗೆ ಟೆಂಡರ್ ಕೊಟ್ಬಿಟ್ಟು ಅವ್ರು ಆಂಧ್ರ ಅವ್ರು ಬಂದು ಇಲ್ಲಿ ಸೇರ್ಕೊಂಡು ಬರೀ ಆಂಧ್ರ ಅವರು ಬರೀ ಆಂಧ್ರ ಅವರು ಈ ಮಾಫಿಯಾ ನಡೆಸ್ತಾ ಇದಾರೆ. ಚೆನ್ನಾಗಿರೋ ರೋಡನ್ನ ಕಿತ್ತಾಕ್ಬಿಟ್ಟು ನೋಡಿ, ಚೆನ್ನಾಗಿರೋ ರೋಡ್ ಕಿತ್ತಾಕ್ಬಿಟ್ಟು ವೈಟ್ ಟಾಪಿಂಗ್ ಮಾಡ್ತಾ ಇದಾರೆ ನೋಡಿ. ಚೆನ್ನಾಗಿರೋ ರೋಡ್ ನೋಡಿ, ರೋಡ್ ಚೆನ್ನಾಗಿದ್ಯಾ? ಈ ರೋಡ್ ಮೇಲೆ ಇಪ್ಪತ್ತು ಕೋಟಿ ಖರ್ಚು ಮಾಡಿ ವೈಟ್ ಟಾಪಿಂಗು. ಆ ನೋಡಿ, ಇದು ವೈಟ್ ಟಾಪಿಂಗ್ ಮಾಡೋ ಮೆಷೀನು. ನಲವತ್ತು ಪರ್ಸೆಂಟ್ ಕಮಿಷನ್ ಅಂತಂದ್ರು ಕಾಂಗ್ರೆಸ್ ಸರ್ಕಾರದಲ್ಲಿ. ಆ ಕಮಿಷನ್ ಇಲ್ವಾ? ನೋಡಿ, ಚೆನ್ನಾಗಿರೋ ರೋಡನ್ನ, ಜಿ ಕೆ ವಿ ಕೆ ರೋಡನ್ನ ಬಿಬಿಎಂಪಿ ಅವರು ಅದೇ ಹೇಳ್ತಾರ ನೋಡಿ. ಚೆನ್ನಾಗಿರೋ ರೋಡ್ಗೆ ಚೆನ್ನಾಗಿರೋ ರೋಡ್ಗೆ ಚೆನ್ನಾಗಿರೋ ರೋಡ್ಗೆ ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ವೈಟ್ ಟಾಪಿಂಗು. ನಿಮ್ ದುಡ್ಡು, ನೀವು ಮನೆ ಮನೆಗೆ ಟ್ಯಾಕ್ಸ್ ಕಟ್ತೀರಲ್ಲ, ಆ ದುಡ್ಡನ್ನ ತಗೊಂಬಂದು ಆಂಧ್ರ ಕಾಂಟ್ರಾಕ್ಟರ್ಗಳನ್ನ ಉದ್ಧಾರ ಮಾಡಕ್ಕೆ ಇವರು ಬಿಬಿಎಂಪಿ ಆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತೆ, ಆ ಯಾರೋ ಲೇಡಿ ಆಕೆ ಮಾಡಿಸ್ತಾರೋ ಅಂತ ಮಾಫಿಯಾ. ನೋಡಿ, ಬೆಳಗ್ಗೆ ರಾತ್ರಿ ಎರಡು ಗಂಟೆಯಿಂದ ಆಗ್ತಾ ಇದ್ದಾರೆ, ರಾತ್ರಿ ಎರಡು ಗಂಟೆಯಿಂದ ಈಗ ಬಂದು ಕೆಲಸ ನಿಲ್ಸ್ತೀನಿ. ಆಮೇಲೆ ಇಲ್ಲಿ ಯಾವುದೇ ಕಾಮಗಾರಿ ಮಾಡ್ಬೇಕಾದ್ರೆ ಪಬ್ಲಿಕ್ ನೋಟಿಸ್ ಹಾಕ್ಬೇಕು.
ಯಾವ ಕಾಮಗಾರಿ, ಎಷ್ಟು ಕೋಟಿ, start date, end date, tender details, contractor ಹೆಸರು, ಕಾಂಟ್ರಾಕ್ಟರ್ ನಂಬರು, ಪಬ್ಲಿಕ್ ಏನಾದ್ರೂ ಸಮಸ್ಯೆ ಆದ್ರೆ ಎಮರ್ಜೆನ್ಸಿನಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಾ ಡೀಟೇಲ್ಸ್ ಪಬ್ಲಿಕ್ ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ಬೇಕು. ಯಾವ ಬೋರ್ಡ್ ಇವ್ರು ಹಾಕಿಲ್ಲ, ಒಂದು ಬೋರ್ಡ್ ಇಲ್ಲ. ಯಾಕಂದ್ರೆ ಆಂಧ್ರ ಅವರಲ್ವಾ, ಬೆಂಗಳೂರು ತುಂಬಾ ಬರೀ ಆಂಧ್ರ ಮಾಫಿಯಾನೇ ಇದೆ. ಒಬ್ಬ ಕಾಂಟ್ರಾಕ್ಟರ್ ಕನ್ನಡಿಗನಿಲ್ಲ, ಎಲ್ಲ ಆಂಧ್ರ ಅವ್ರು ಕರ್ಕೊಂಬಂದು ಈ ಎಂ ಎಲ್ ಎಗಳು, ಮೊದಲು ಬಿಜೆಪಿ ಎಂ ಎಲ್ ಎಗಳು, ಈ ಕಾಂಗ್ರೆಸ್ ಎಂ ಎಲ್ ಎಗಳು ಆಂಧ್ರ ಮಾಫಿಯಾಗಳ ಕೈಯಲ್ಲಿ. ಬೆಂಗಳೂರು ತುಂಬಾ ಬರೀ ಆಂಧ್ರ ಮಾಫಿಯಾ. ಇಲ್ಲಿ ಬರ್ತಾರೆ, ಇಂಥ ಮಲೇಷ್ಯಾದಲ್ಲಿ ಆ ಇದು ಮಾಡ್ಕೊಂತಾರೆ, ಏನೋ ಅಪಾರ್ಟ್ಮೆಂಟ್ ಕಟ್ಕೊಂತಾರೆ, ಅಲ್ಲಿ ಬಾಡಿಗೆಗೆ ಇರ್ತಾರೆ. ಬೆಂಗಳೂರಿನ ಎಂಟೈರ್ ಟೆಂಡರ್ಗಳನ್ನ ತಗೊಂತಾರೆ, ಸಾವಿರಾರು ಕೋಟಿ ರೂಪಾಯಿ ಟೆಂಡರ್. ನಮ್ ಟ್ಯಾಕ್ಸ್ ಕೆಲಸ ಮಾಡೋನು ಆಂಧ್ರ ಕಾಂಟ್ರಾಕ್ಟ್ರು. ಅಲ್ಲಿ ನೆಲ್ಲೂರಲ್ಲಿ ಪೆಟ್ರೋಲ್ ಬಂಕು, ಹೈದರಾಬಾದ್ ಅಲ್ಲಿ ಫೈವ್ ಸ್ಟಾರ್ ಹೋಟ್ಲು ಮಾಡ್ಕೊಂತಾರೆ. ನಾವಿಲ್ಲಿ ಟ್ಯಾಕ್ಸ್ ಕಟ್ಟಿ ಕಟ್ಟಿ ಆಟೋವನು ಆಟೋ ಓಡಿಸ್ತಾ ಇರ್ತಾನೆ, ಬಸ್ ಅವನು ಬಸ್ ಓಡಿಸ್ತಾ ಇರ್ತಾನೆ, ಕೂಲಿ ಮಾಡೋನ್ ಕೂಲಿ ಮಾಡ್ತಾ ಇರ್ತಾರೆ. ಹ? ನೋಡಿ, ಇವನು ಬ್ರೋಕರ್, ಅವನು ಇವನಿಗೆ ಬ್ರೋಕರ್, ಇವನು ಫೋರ್ ಟ್ವೆಂಟಿ, ಇವನು ಫೋರ್ ಟ್ವೆಂಟಿ ಇವನು. ನೋಡಿ, ಇವನು ಇವನು ಬೆಳಗ್ಗೆ ಇವನ್ ಬೆಳಗ್ಗೆ ನನ್ ಮೇಲೆ ಕೈ ಮಾಡಕ್ ಬರ್ತಾನೆ. ವೈಟ್ ಟಾಪಿಂಗ್ ಮಿಷಿನ್ ಮಾಡ್ತಾ ಇದ್ದ ಇವನ್ ಬೆಳಗ್ಗೆ ನನ್ ಮೇಲೆ ಕೈ ಮಾಡಕ್ ಬರ್ತಾನೆ. ರೌಡಿ ಅಂತ ಇವನು, ಆಂಧ್ರ ರೌಡಿ. ಮುನಿರತ್ನ ನಾಯ್ಡು ಅವನಲ್ಲ, ಆರ್ ಆರ್ ನಗರ ಅವ್ನ್ ಶಿಷ್ಯ ಅಂತ ಇವನು. ಏಯ್ ಮುನಿ, ನಿನ್ ಶಿಷ್ಯ ನೋಡಲ್ಲ ಇದನ್ನಲ್ಲ ನೋಡು, ಇವನು ಮುನಿ ಶಿಷ್ಯ ಅಂತೆ, ಆರ್ ಆರ್ ನಗರ ಮುನಿ ಅವನಲ್ಲ ಅವನ್ ಶಿಷ್ಯ ಅಂತೆ. ನನ್ ಮೇಲೆ ಕೈ ಮಾಡಕ್ ಬಂದ, ನನ್ ಮೇಲೆ ಕೈ ಮಾಡಕ್ ಬಂದ.
ಅಯ್ಯಯ್ಯೋ, ಬಿಡಿ ಸರ್.
ಅಲ್ಲ ಅಲ್ಲ, ಇವನು ನನ್ ಮೇಲೆ ಕೈ ಮಾಡಕ್ ಬರ್ತಾನೆ ಪ್ರಶ್ನೆ ಮಾಡೋದಿಕ್ಕೆ. ಈ ಈ ಕೆಲಸ ಮಾಡ್ಬೇಕಾದ್ರೆ ಸಂಪೂರ್ಣ ಮಾಹಿತಿಯನ್ನ ಪಬ್ಲಿಕ್ ಡಿಸ್ಪ್ಲೇಗೆ ಹಾಕ್ಬೇಕು. ಏ ಏನೋ ಹೆಸರು? ಏ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೆಸರೇನು ಹೇಳು, ಕರೆಕ್ಟ್ ಹೆಸರು ಹೆಸರು. ಇದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೆಸರೇನು ಹೇಳು.
ಮುಕ್ತ ಮೇಡಮ್.
ಯಾರೋ ಮುಕ್ತ ಅಂತೆ. ರೀ ಮುಕ್ತ, ಎಲ್ರಿ ಇದ್ದೀರಾ? ಯಾರ್ ಕೇಳಿದ್ರು ವೈಟ್ ಟಾಪಿಂಗ್ ಮಾಡಕ್ಕೆ? ಮುಕ್ತ ಅವ್ರೆ, B B M P executive engineer Mukta ಅವ್ರೆ, ಎಲ್ಲಿದ್ದೀರಾ? ಪಬ್ಲಿಕ್ ಗೆ ನಿಮ್ಮ ನಂಬರ್ ಹಾಕ್ತೀನಿ, ಪಬ್ಲಿಕ್ will call. ನೋಡ್ರಿ, ಬೆಂಗಳೂರಲ್ಲಿ ಆ ಹಗಲ ದರೋಡೆ, ಕಾಮಗಾರಿ ಅನ್ನೋ ಹೆಸರಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡ್ತಾರೆ ಆಂಧ್ರ ಕಾಂಟ್ರಾಕ್ಟರ್ಸ್, ನಮ್ಮ ಸರ್ಕಾರದ ಎಂ ಎಲ್ ಎಗಳು, ಆಮೇಲೆ ಈ ತರ ಮಾಫಿಯಾ. ಯಾರು ಪ್ರಶ್ನೆ ಮಾಡಂಗಿಲ್ಲ. ಬೆಳಗ್ಗೆ ನಾನು ಪ್ರಶ್ನೆ ಮಾಡಕ್ ಬಂದ್ರೆ ಅವನು ನಮ್ಮನ್ನ ಫಿಸಿಕಲ್ ಆಗಿ ಅಸಾಲ್ಟ್ ಮಾಡಕ್ ಬಂದ. ಯೋಚನೆ ಮಾಡಿ, ಇಪ್ಪತ್ತೈದು ಕೋಟಿ ರೂಪಾಯಿಲಿ ವೈಟ್ ಟಾಪಿಂಗ್ ಬೇಕಾ ನಮ್ಗೆ? ಹತ್ತು ಸಾವಿರ ಕೋಟಿ B B M P budget ಎಲ್ಲ ತಿಂದಾಕದೆ. ಇಷ್ಟೆಲ್ಲ ಮಾಡಿದ್ರು ಮಳೆಗಾಲದಲ್ಲಿ ಬೆಂಗಳೂರಲ್ಲಿ ಮಳೆ ಬಂತು ಅಂದ್ರೆ ನೀರ್ ನಿಂತ್ಕೊಳ್ಳುತ್ತೆ. ಬೆಂಗಳೂರಲ್ಲಿ ಟ್ರಾಫಿಕ್ ಮುಗಿಲು ಮುಟ್ಟಿದೆ. ಯಾವುದೇ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇಲ್ಲ. ನೋಡಿ, ರಾತ್ರೋರಾತ್ರಿ ವೈಟ್ ಟಾಪಿಂಗ್ ಮಾಡ್ತಾ ಇದಾರೆ. Krishna Byregowda M L A minister, minister constituency.
ಕೃಷ್ಣ ಬೈರೇಗೌಡನ್ ಕಾನ್ಸ್ಟಿಟ್ಯೂನ್ಸಿಲಿ ಆಂಧ್ರ ಮಾಫಿಯಾ, ಆಂಧ್ರ ಕಾಂಟ್ರಾಕ್ಟರ್ಸ್ ಏನು ಎಷ್ಟು ಬೇಕೋ ಅಷ್ಟು ತಿಂತಾರೆ. ಕೇಳೋರು ಮಾಡೋರು ಯಾರು ಇಲ್ಲ. ಇದೆಲ್ಲ ನಮ್ ದುಡ್ಡು. ಹಾ ಹಾಯ್ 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 ಇದೆಲ್ಲ ನಮ್ ದುಡ್ಡು. ನಮ್ ದುಡ್ಡನ್ನ ಹತ್ತು ಸಾವಿರ ಕೋಟಿ ಬಿಬಿಎಂಪಿ ಬಜೆಟ್ ಹಿಗ್ಗಾ ಮುಗ್ಗ ಈ ತರ ಈ ತರ ರೋಡ್ಗಳನ್ನ ಮಾಡಿ, ಈ ತರ ಬೇಡದೇ ಇರೋ ಕೆಲ್ಸಗಳನ್ನ ಮಾಡಿ ಸಾವಿರಾರು ಕೋಟಿ ರೂಪಾಯಿ ತಿಂದಾಕ್ತಾರೆ Andhra contractors. Andhra contractors, M L ಎಗಳು, ಮಿನಿಸ್ಟರ್ಗಳು, so called ministers of Karnataka government. BJP ಅವರು ಬಿಜೆಪಿ ಅವ್ರ ಬಗ್ಗೆ ಹೇಳಿದ್ರು. ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾ ಇದಾರೆ ಈಗ? ಆ ಬೆಂಗಳೂರಲ್ಲಿ ಕಾಂಟ್ರಾಕ್ಟರ್ ಎಲ್ಲ ಆಂಧ್ರ ಅವರು. ಒಬ್ಬ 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 ಕನ್ನಡಿಗ ಕಾಂಟ್ರಾಕ್ಟರ್ ಇಲ್ಲ, ಒಬ್ಬ ಕನ್ನಡಿಗ ಕಾಂಟ್ರಾಕ್ಟ್ ಇಲ್ಲ. ಎಲ್ಲ ಆಂಧ್ರ ಅವರು, ಎಲ್ಲ ಆಂಧ್ರ ಅವ್ರಿಗೆ ಬಿಬಿಎಂಪಿ ದುಡ್ಡು ಹೋಗುತ್ತೆ. ನಡೆಸ್ತಾ ಇರೋನು ಒಂದ್ ಸೆಕೆಂಡ್ ನಮ್ಮ ಇವನು ಯಾರು, ಮುನಿರತ್ನ ನಾಯ್ಡು. ಎಲ್ಲ ಈ ಕಾಮಗಾರಿ ಎಲ್ಲ ಮುನಿರತ್ನ ನಾಯ್ಡು ಶಿಷ್ಯಂದ್ರಿಗೆ ಹೋಗುತ್ತೆ. ಸುಮಾರು ಹತ್ತು ಸಾವಿರ ಕೋಟಿ ಹಣವನ್ನ ಆಂಧ್ರ ಇಂದ ಆಂಧ್ರ ಅವ್ರನ್ನ ಕರ್ಕೊಂಬಂದು ಮುನಿ ಟೆಂಡರ್ ಮಾಡಿಸಿ ಕೊಡಿಸಿ ಅವ್ರಿಗೆ ತಿನ್ನಿಸ್ತಾನೆ. ಈ ಕಾಮಗಾರಿನೂ ಅಷ್ಟೇ. ಅವನ್ ಯಾರೋ ದೇವು ಗೌಡ ಅಂತ ಲೇ, ಎಕ್ಕಡದಲ್ಲಿ ಬರ್ತದಲ್ಲೇ ಲವಡಕ್ಕೆ ಬಾಲ್. ಯಾರಿಗೈತ್ಯಾ? ನಾನೇನ್ ಆಂಧ್ರದಿಂದ ಬಂದಿದ್ದೀನ? ಎಕ್ಕ ಎಕ್ಕ ನನ್ ಬೂಟ್ ಸೈಜ್ ಹನ್ನೊಂದು. ಅಲ್ಲಿ ಏನನ ಈ ಅನ್ವಾಂಟೆಡ್ ಹಾಕ್ರೆ ಅರೆಸ್ಟ್ ಮಾಡಿಸ್ತೀನಿ. ಲೋಫರ್, ಹೋಗ್ ಕೇಳೋ ನಿನ್ ತಾಕತ್ತಿದ್ರ ಮುನಿರತ್ನ ನಾಯ್ಡುನ, ಯಡಿಯೂರಪ್ಪನ್ ಕೇಳೋ, ಕುಮಾರಸ್ವಾಮಿ ಕೇಳೋ, ಎಷ್ಟವೇ ಅವ್ರ ಮಗನ್ ಕಾರ್ಗಳಂತ. ನನ್ನ ಮಕ್ಕಳ ಕೇಳೋಕೆ ಯೋಗ್ಯತೆ ಇಲ್ಲ, ಇಲ್ಲಿ ಬಂದ್ ಕಿತ್ತೋಗಿರೋ ಕಮೆಂಟ್ ಹಾಕ್ತೀರಾ? ಎಕ್ಕಡದಲ್ಲಿ ಹೊಡ್ತೀನಿ ನಿಮ್ಗೆ. ಅವನ್ ಯಾವನ ಕೇಳ್ತಾನೆ ಕಾಂಟ್ರಾಕ್ಟ್ ಆಗಿದೆ, ಹೌದು ಮಾಡ್ದೆ ದುಡ್ಡಲ್ಲೇ, ಈ ತರ ಅನ್ಯಾಯ ಮಾಡಿ ದುಡ್ಡು ಮಾಡಿಲ್ಲ. ಬೋಳಿ ಮಕ್ಕಳ, ಕೇಳೋಕೆ ಯೋಗ್ಯತೆ ಇಲ್ಲ ಅಂದ್ರು ಕಿತ್ತೋಗಿರೋ ಕಮೆಂಟು ಚಪ್ಪಲಿ ಹೊಡಿತೀನಿ ನನ್ನ ಮಕ್ಕಳ ನಿಮ್ಗೆ. ಮಾಫಿಯಾಗಳು ಕೇಳೋಕೆ ಯೋಗ್ಯತೆ ಇಲ್ಲ. ಇಡೀ ಬೆಂಗಳೂರನ್ನ ನಾಶ ಮಾಡ್ತಾ ಇರೋದು ನಮ್ಮ ರಾಜಕಾರಣಿಗಳು. ಇನ್ನೂರ ಇಪ್ಪತ್ನಾಲ್ಕು ರಾಜಕಾರಣಿಗಳು. ಬಿಜೆಪಿ ಬರ್ಲಿ, ಜೆಡಿಎಸ್ ಬರ್ಲಿ, ಕಾಂಗ್ರೆಸ್ ಬರ್ಲಿ, ಯಾರು ತಿನ್ನೋದನ್ನ ನಿಲ್ಸಲ್ಲ. ಬರೀ ತಿನ್ಬೇಕು, ಸ್ವಾಹ ಸ್ವಾಹ ಸ್ವಾಹ. ಏನ್ ಮಾಡ್ಬೇಕು ನಾವು? ಇಲ್ಲಿ ನೋಡಿ, ನಾನ್ ನಾನ್ ಬೈತೀನಿ ಅಂತ ಬೆಳಗ್ಗೆ ರಾತ್ರೋರಾತ್ರಿ ವೈಟ್ ಟಾಪಿಂಗ್ ಮಾಡಿದಾರೆ. ನಾನ್ ಬೈತೀನಿ ಅಂತ ನೋಡಿ, ಒಂದು ಒಂದು ಬೋರ್ಡ್ ಇಲ್ಲ, ಒಂದು ಒಂದು ಬೋರ್ಡ್ ಇಲ್ಲ ನೋಡಿ. ಆ ಆ ಟ್ರಾಫಿಕ್ ಅವರು ಇಲ್ಲಿ ಕೇಳೋರು ಗತಿ ಇಲ್ಲ. ಬೆಳಗ್ಗೆ ಸಾರ್ವಜನಿಕರು ನೋಡಿ ಹಿಂಗ್ ಹೋಗ್ತಾ ಇದಾರೆ ನೋಡಿ. ಟ್ರಾಫಿಕ್ ಪೊಲೀಸ್ ಇಲ್ಲ ಇಲ್ಲಿ, there is no traffic police. ನೋಡಿ, ಜನ ಒನ್ ವೇಲ್ ಹೋಗ್ತಾ ಇದಾರೆ, ಒಂದು ಟ್ರಾಫಿಕ್ ಪೊಲೀಸ್ ಇಲ್ಲ.
ಬರೀ ಮಾಫಿಯಾಗಳು ದುಡ್ಡು ಮಾಡಕ್ಕೋಸ್ಕರ ಬೆಂಗಳೂರು ಬಿಬಿಎಂಪಿ ನಲ್ಲಿ ಟೆಂಡರ್ಗಳನ್ನ ಕರೆದು ಆ ಟೆಂಡರ್ಗಳನ್ನ ಆಂಧ್ರ ಕಾಂಟ್ರಾಕ್ಟರ್ ಕೊಟ್ಟು ರಾತ್ರೋರಾತ್ರಿ ಅವ್ರ ಕೈಲಿ ಕೆಲಸ ಮಾಡಿಸಿ ಒಂದು ಬೋರ್ಡ್ ಹಾಕಲ್ಲ ಇಲ್ಲಿ. ಯಾರೋ ಪ್ರಭಾ ಅಂತೆ ರೇ, ಬಿಬಿಎಂಪಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಭಾ ಅವ್ರ ಫೋನ್ ಎತ್ರಿ ರೇ. ಆ ಅಮ್ಮ ಫೋನ್ ಮಾಡ್ದೆ ಫೋನ್ ಎತ್ತಲ್ಲ. She didn't pick up the call. ರೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಭಾ ಅವ್ರೆ, ಬೋರ್ಡ್ ಎಲ್ರಿ? ಈ ಕಾಮಗಾರಿದು ಡೀಟೇಲ್ಸ್ ಎಲ್ಲ ಹಾಕಿದ್ದೀರಾ? Why you have not displayed details of the work? ಈ ಕಾಮಗಾರಿ ಮಾಹಿತಿಯನ್ನ ಬೋರ್ಡ್ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸಬೇಕಾದ್ದು ಅಂಡರ್ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಆಕ್ಟ್ ಪ್ರಕಾರ, ಪಾರದರ್ಶಕತಾ ಕಾನೂನು ಅಂತ ಇದೆ. ಅದರ ಪ್ರಕಾರ ಯಾವುದೇ ಕಾಮಗಾರಿ ಶುರು ಮಾಡಿದ್ರೆ ಅದಕ್ಕೆ ಮುಂಚಿತವಾಗಿ ಸಾರ್ವಜನಿಕರಿಗೆ ಮಾಹಿತಿಗೋಸ್ಕರ ಬೋರ್ಡ್ ಹಾಕ್ಬೇಕು. ಇಲ್ಲಿ ಬೋರ್ಡ್ ಕೂಡ ಉಣಿಲ್ಲ. ಯಾಕಂದ್ರೆ ಎಲ್ಲ ತಿನ್ನೋದೇ ಕೆಲಸ ಇವ್ರದ್ದು. ನಾವು ನೋಡಿ ಬೆಳಗ್ಗೆನೆ ಕೇಳಕ್ ಬಂದೆ ನಾನು ನಾನು ಬೆಳಗ್ಗೆ ಬಂದ್ರೆ ನಿಲ್ಲಿಸ್ತೀನಿ ಅಂತ ರಾತ್ರೋರಾತ್ರಿ ಒಂದಷ್ಟು ದೂರ ಹಾಕಿದ್ರೆ ಈಗ ಬಂದು ನಿಲ್ಲಿಸ್ದೆ. ಏನ್ರಿ ನಮ್ ದುಡ್ಡನ್ನೆಲ್ಲ ತಿನ್ನಕ್ಕೋಸ್ಕರ ಆಂಧ್ರ ಕಾಂಟ್ರಾಕ್ಟರ್ಸು, ನಮ್ ಸರ್ಕಾರ, ನಮ್ ಎಂ ಎಲ್ ಎಗಳು, ಮಿನಿಸ್ಟರ್ಗಳು, ಥೂ, ಈ ಇದೊಂದು ಜೀವನನೇನ್ರೋ ನಿಮ್ದು? ಸಾರ್ವಜನಿಕರ ಹಣ ತಿನ್ನಕ್ಕೆ, ಲೂಟಿ ಮಾಡಕ್ಕೆ ಆ ಆಂಧ್ರ ಕಾಂಟ್ರಾಕ್ಟ್ ಕರ್ಕೊಂಬಂದು ಈ ತರ ವೈಟ್ ಟಾಪಿಂಗ್ ಅನ್ನೋ ಹೆಸರಲ್ಲಿ ಅನ್ಯಾಯದ ಕೆಲ್ಸಗಳು, ಚೆನ್ನಾಗಿರೋ ರೋಡನ್ನು ಕಿತ್ತಾಕ್ತಿರಲ್ರೋ. ಹೊಟ್ಟೆಗೆ ಏನೋ ತಿಂತೀರಾ ಎಂ ಎಲ್ ಎಗಳು ನೀವು? ಏನ್ ತಿಂತೀರಾ? ಏನೋ ತಿಂತೀರಾ ಹೊಟ್ಟೆಗೆ? ನೋಡಿ ನೋಡಿ, ಎಲ್ಲ ತಗೊಂಡ್ ಬಿಸಾಕವ್ರೆ ಇಲ್ಲಿ ವೈಟ್ ಟಾಪಿಂಗ್ಗೆ. ನೋಡಿ, ಆ ಈ ವೈಟ್ ಟಾಪಿಂಗ್ ಬೇಕಾಗಿದ್ಯಾ? ನೋಡಿ, ವೈಟ್ ಟಾಪಿಂಗ್ಗೆ. ಆ ನೋಡಿ, ಚೆನ್ನಾಗಿರೋ ರೋಡ್ ಮೇಲೆ ವೈಟ್ ಟಾಪಿಂಗು. ವಾ ವಾ, ವೈಟ್ ಟಾಪಿಂಗ್ ಮಾಡಿದ್ರೆ ಭೂಮಿಗೆ ನೀರು ಹೋಗಲ್ಲ, ಭೂಮಿಗೆ ನೀರು ಹೋಗಲ್ಲ. ಆಮೇಲೆ ಇದು ನೀರು ಎಳ್ಕೊಳಲ್ಲ, ಕೆಳಗಡೆ ಇರೋ ಭೂಮಿ ಬರ್ಡ್ ಆಗುತ್ತೆ. ಆಲ್ರೆಡಿ ಬೆಂಗಳೂರಲ್ಲಿ ನೀರ್ ಸಿಗ್ತಾ ಇಲ್ಲ, ಸಾವಿರ ಸಾವಿರ ಅಡಿಗೆ ಹೋಗಿದೆ. ಈ ವೈಟ್ ಟಾಪಿಂಗ್ ಇಂದ ಕುಡಿಯೋ ನೀರು ಸಿಗಲ್ಲ. ಒಟ್ಟಲ್ಲಿ ನಮಗೆ ಕುಡಿಯೋ ನೀರು ಸಿಗಬಾರ್ದು, ಆ ತರ ಕಾಮಗಾರಿಗಳನ್ನ ಬಿಬಿಎಂಪಿ ಅಧಿಕಾರಿಗಳು, ಬಿಬಿಎಂಪಿ ಇಂಜಿನಿಯರ್ಗಳು ಮಾಡ್ತಾ ಇದಾರೆ. ರೇ ತಾಯಿ ಪ್ರಭಾ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲಿದ್ಯಮ್ಮ? ನೋಡಿ, ಇದು ಇದು ಕಾಮಗಾರಿ ಶುರು ಆಗುವಂತ ಜಾಗ, ಒಂದು ಬೋರ್ಡ್ ಹಾಕಿಲ್ಲ. ನೋಡಿ ನೋಡಿ, ಒಂದು ಬೋರ್ಡ್ ಹಾಕಿಲ್ಲ ಇಲ್ಲಿ. ಆ ಅವನ್ನೇ ಅನ್ಸುತ್ತೆ ಇದು ಚೀಪು ಕಾಂಟ್ರಾಕ್ಟರ್ದು. ನೋಡಿ ಈ ಜಾಗದಲ್ಲಿ ನೋಡಿ ಟ್ರಾಫಿಕ್ ಎಷ್ಟು ಕಂಜೆಷನ್ ಇದೆ, ಎಷ್ಟು ತಿಕ್ಕ ಹೋಗುತ್ತೆ ನೋಡಿ ಟ್ರಾಫಿಕ್.
ಇಷ್ಟು ಟ್ರಾಫಿಕ್ ಇರೋ ಜಾಗದಲ್ಲಿ ವೈಟ್ ಟಾಪಿಂಗ್ ಮಾಡ್ಬೇಕಾದ್ರೆ ಪೊಲೀಸರು ಇರ್ಬೇಕು. ಪೊಲೀಸರು ಇಲ್ಲ ಇಲ್ಲಿ. There is no traffic police. Traffic ಪೊಲೀಸರು ಕಾಸು ಕೊಟ್ಟು ಪರ್ಮಿಷನ್ ಇಸ್ಕೊಂಡ್ ಬಂದವ್ರೆ. ಆ ನೋಡಿ, ಇದು ಅವನ ಕಾಂಟ್ರಾಕ್ಟರ್ ಜೀಪ್ ಇದು. ಆ ಅಂತ ಆಂಧ್ರ ಅವನು. ಆ ಕಾಮಗಾರಿ ಶುರು ಆಗ್ಬೇಕಾದ್ರೆ ಬೋರ್ಡ್ ಹಾಕ್ಬೇಕು. ಇಲ್ಲೇನ್ ಹಾಕಿದ್ದಾರೆ? ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವೈಟ್ ಟಾಪಿಂಗ್ ಕಾಮಗಾರಿ. ಆ ಇಲ್ಲಿ ಹಾಕಿದ್ದಾರೆ ಬೋರ್ಡು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತೆ. ಡೀಟೇಲ್ಸ್ ಹಾಕ್ಬೇಕಲ್ಲ, ಟೆಂಡರ್ ಡೀಟೇಲ್ಸ್ ಹಾಕ್ಬೇಕು. ಎಷ್ಟು ಕೋಟಿ ರೂಪಾಯಿ ಕೆಲಸ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು, ಕಾಂಟ್ರಾಕ್ಟರ್ ಯಾರು, ಯಾವಾಗ ಶುರು ಮಾಡ್ತೀರಾ, ಯಾವಾಗ ಕ್ಲೋಸ್ ಮಾಡ್ತೀರಾ, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಯಾರು, ಕಾಮಗಾರಿ ಉಸ್ತುವಾರಿ ಯಾರು ನೋಡ್ಕೊಂತ ಇದಾರೆ, ಪಬ್ಲಿಕ್ ಒಪಿನಿಯನ್ ತಗೊಂಡಿದ್ದೀರಾ? ಏನೂ ಇಲ್ಲ. ಇವ್ರ ಅಪ್ಪಂದು ಬೆಂಗಳೂರು, ಇವ್ರ ಅಪ್ಪಂದು ಬೆಂಗಳೂರು. ನೋಡಿ ಹೆಂಗ್ ಮಾಡ್ತಾರೆ ಕೆಲಸ ನೋಡಿ. ಇದು ಆಂಧ್ರ ಒಂದು ಜೀಪು ನೋಡಿ, ಎಷ್ಟು ಟ್ರಾಫಿಕ್ ಇದೆ ಅಲ್ಲಿ. It's it's totally jam pack. ಹೇಳಿ ಹಾ ಏ ಬರ ಇಲ್ಲಿ, ಯಾರ ನೀನು, ಯಾರು ನೀನು?
ಆಟೋ ವೇಟ್ ಮಾಡ್ತಾ ಇದ್ದೀನಿ ಸರ್ ನಾನು.
ವೈಟ್ ಟಾಪಿಂಗ್ ಕಾಮಗಾರಿ ಅಂತ ನೋಡಿ. ಒಟ್ಟ ಒಟ್ನಲ್ಲಿ ಒಟ್ನಲ್ಲಿ ಇರೋ ದುಡ್ಡನ್ನು ತಿಂದಾಕ್ಬೇಕು, ಅವ್ರಿಗೆ ಒಂದ್ ಕೆಲಸ ಬೇಕು. ಒಟ್ಟಲ್ಲಿ B B M P tax ನ ಯಾವ್ದೋ ರೂಪದಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳು ಮತ್ತೆ ಈ ಆಂಧ್ರ ಕಾಂಟ್ರಾಕ್ಟರ್ಸ್ ತಿಂದಾಕ್ಬೇಕು, ತಿಂತಾ ಇದಾರೆ. ಬೇಡದೇ ಇರೋ ಕೆಲ್ಸಗಳನ್ನ ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಯಾವ್ದೋ ಯಾವ್ದೋ ಮಾಲ್ಗೋಸ್ಕರ ಕೋಟ್ಯಾಂತರ ರೂಪಾಯಿದು ಟೆಂಡರ್ ಮಾಡಿ ವೈಟ್ ಟಾಪಿಂಗ್ ಮಾಡ್ತಾ ಇದಾರೆ. ಜನ ಜನ ಯಾರು ಕೇಳಕ್ ರೆಡಿ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಜನ ಕೇಳಿದ್ರೆ ಸುಮ್ನೆ ಬಿಡ್ತಾರೆ ಅವರು. ನಾವ್ ಕೇಳ್ತಾ ಇದ್ದೀವಿ. ಹಾಯ್, ನನಗ್ ಬಂದಿ ಮಾಹಿತಿ ಪ್ರಕಾರ ಆ ಮುನಿರತ್ನ ನಾಯ್ಡು ಶಿಷ್ಯನಂತೆ ಅವರು. ಇವನು contractor M L A, R R ನಗರದ ಎಂ ಎಲ್ ಎ ಮುನಿ ಶಿಷ್ಯ ಅಂತೆ ಅವನು ಕಾಂಟ್ರಾಕ್ಟ್ರು. ಅವನ್ ತಗೊಂಡು ರಾತ್ರೋರಾತ್ರಿ ಕಳ್ತನವಾಗಿ ಕೆಲಸ ಮಾಡ್ತಾವನೆ. ಅಂದ್ರೆ ಸರ್ಕಾರ ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ಬೆಂಗಳೂರಲ್ಲಿ ಕಾಂಟ್ರಾಕ್ಟರ್ ಮಾಫಿಯಾ ನಡ್ಸೋದು ಮಾತ್ರ ಮುನಿನೇ, ಮುನಿರತ್ನ ನಾಯ್ಡುನೇ ನಡ್ಸೋದು.
ನೋಡಿ, ನಿಮ್ ದುಡ್ಡು, ಯಾರ್ದೋ ದುಡ್ಡು, ಎಲ್ಲಮ್ಮನ್ ಜಾತ್ರೆ. ಸರ್ಕಾರ ಯಾರೇ ಬರ್ಲಿ, ಸಾರ್ವಜನಿಕ ಹಿತಾಸಕ್ತಿ ಕೆಲಸ ಮಾಡ್ಬೇಕೇ ಹೊರತು ಯಾರೋ ಆಂಧ್ರ ಕಾಂಟ್ರಾಕ್ಟರ್ಗೋಸ್ಕರನೋ ಅಧಿಕಾರಿಗಳಿಗೋಸ್ಕರನೋ ಅಥವಾ ಇವ್ರ ಕಮಿಷನ್ ತಗೊಳೋಗೋಸ್ಕರ ಕೆಲಸ ಮಾಡಿದ್ರೆ ನಿಜವಾಗ್ಲೂ ನಮ್ ದೇಶ ಉದ್ಧಾರ ಆಗುತ್ತಾ? ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಎಲ್ಲ ಬೀದಿಗೆ ಬಂದಿದೆ, ನೋಡ್ಕೊಂಡು ನೀವು ಆನಂದ ಪಡಿ. Thank you.